ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡ್ದ ಹಾಡು, ಏ ಹಾದಿ ಹಿಡ್ದ ಹಾಡುತ್ತ ನಡೆಯೋ, ಹಾದಿ ಬಿಡುವದಲ್ಲ. ಹಾದಿ ಹಿಡ್ದ ಹಾಡುತ್ತ ನಡೆಯೋ, ಹಾದಿ ಬಿಡುವದಲ್ಲ. ಆ
ಮೀರಿದು ಒಂದ ರಾಕ್ಷಸಿ ಐತಿ
ನಾನು ನೋಡಿನಿ ಮೊದಲ
ಪರ್ವತ ಹಿಮಾಚಲ ಕೆಲದ ಮಾಡಿ ಅಸಲ.
ಮಾಡಿ ಅಸಲ.
ಮೀರಿದು ಒಂದ ರಾಕ್ಷಸಿ ಐತಿ ನಾ
ರಾಕ್ಷಸಿ ಐತಿ ನೋಡಿನಿ ಮೊದಲ
ಪರ್ವತ ಹಿಮಾಚಲ ಕೆಲದಂಬ ಮಾಡಿ ಅಸಲ.
ಹಿಮಾಚಲ ಮಾಡಿ ಅಸಲ.
ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಏ ಹಾದಿ ಹಿಡ್ದ ಏ ಹಾದಿ ಹಿಡ್ದ ಹಾಡುತ್ತ ನಡೆಯೋ, ಹಾದಿ ಬಿಡುವದಲ್ಲ. ಹಾದಿ ಹಿಡ್ದ ಹಾಡುತ್ತ ನಡೆಯೋ, ಹಾದಿ ಬಿಡುವದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ತಮ್ಮ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡ್ದ ಏ ಹಾದಿ ಹಿಡ್ದ ಹಾಡುತ್ತ ನಡೆಯೋ, ಹಾದಿ ಬಿಡುವದ. ಆ ಹಾದಿ ಹಿಡ್ದ ಹಾಡುತ್ತ ನಡೆಯೋ, ಹಾದಿ ಬಿಡುವದಲ್ಲ. ಆ
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ.
ಬಾಯಲ್ಲ
ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರು ಹೇಳಬೇಡದೇ ಇಲ್ಲ.
ಹುಟ್ಟದ ನನಗ ಬೇಡ ಏನಾಗಬೇಕು ಬಾಯಲ್ಲ
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ. ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರು ಹೇಳಬೇಡದೇ ಇಲ್ಲ.
ಹುಟ್ಟದ ನನಗ ಬೇಡ
ಸಾವಿರಾನಿ ಕೂಸಿನ ಕೊರಳಗ ಹಾಕ್ಯಾಳ ರುಂಡಮಾಲ.
ಕೊಳ್ಳಾಗ ಹಾಕ್ಯಾಳ ರುಂಡಮಾಲ,
ಸಾವಿರಾನಿ ಕೂಸಿನ ಕೊರಳಗ ಹಾಕ್ಯಾಳ ರುಂಡಮಾಲ.
ಕೊಳ್ಳಾಗ ಹಾಕ್ಯಾಳ ರುಂಡ. ಏ ಹಾದಿ ಹಿಡ್ದ ಆ ಹಾದಿ ಹಿಡ್ದ ಹಾಡುತ್ತ ನಡೆಯೋ, ಹಾದಿ ಬಿಡುವದಲ್ಲ. ಹಾದಿ ಹಿಡ್ದ ಹಾಡುತ್ತ ನಡೆಯೋ, ಹಾದಿ ಬಿಡುವದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ತಮ್ಮ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡ್ದ ಆ ಹಾದಿ ಹಿಡ್ದ ಹಾಡುತ್ತ ನಡೆಯೋ, ಹಾದಿ ಬಿಡುವದಲ್ಲ. ಏ ಹಾದಿ ಹಿಡ್ದ ಹಾಡುತ್ತ ನಡೆಯೋ, ಹಾದಿ ಬಿಡುವದಲ್ಲ.
ಆ ಆ
ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ, ಗೊಂಬೆನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ.
ಬಾಯಲ ಯೋದಾಲ
ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ, ಗೊಂಬೆನಂತೆ ವಾದಾಡಿ ದುಡುಕಿ ಬಿಡುವುದಲ್ಲ.
ರಾಕ್ಷಸಪ್ಪ ಬಾಯಲ ದಾರಿಯ ಹೇಳಾಲ
ಮೋಕ್ಷ ಪಡ್ಕೋ ಕರೆ ಹೇಳತಮ್ಮ ಸ್ವರ್ಗದ ಬಾಗೇಲ, ಮೋಕ್ಷ ಪಡ್ಕೋ ಕರೆ ಹೇಳತಮ್ಮ ಸ್ವರ್ಗದ ಬಾಗೆ.
ಕರೆ ತಮ್ಮ ಸ್ವರ್ಗದ ಬಾಗಿಲ, ಕರೆ ತಮ್ಮ ಸ್ವರ್ಗದ ಬಾಗಿಲ. ಏ ಹಾದಿ ಹಿಡ್ದ ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವ, ಏ ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವ. ಆ ಆ
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರೆದ ಸಭಾ ವಿಚಾರ ಮಾಡರಿ.
ಕೈಯ ಮ್ಯಾಲ ನೀವೇನ ಮಾಡಲ್ಲ
ರಾಕ್ಷಸಿ ಸಂಹಾರ ಆಯ್ತು
ಯಾರ ಕೈಯ ಮ್ಯಾಲ
ನೆರೆದ ಸಭಾ ವಿಚಾರ ಮಾಡರಿ ನೀವೇನ ಮಾಡಲ್ಲ.
ಮಾಡರಿ ನೀವೇನ ಮಾಡಲ್ಲ.
ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ, ವರದ ಹಸ್ತಿಕ ಮೋಹನದಾಸರು ಕೇಳ್ಯಾರ ಸಣ್ಣ ಬಾಲ.
ಹಸ ಮೋಹದಾಸರೋ ಕೇಳ್ಯಾರ ಸಣ್ಣ ಬಾಲ, ಮೋಹದಾಸರೋ ಕೇಳ್ಯಾರ ಸಣ್ಣ. ಏ ಹಾದಿ ಹಿಡ್ದ ಆ ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವ, ಏ ಹಾದಿ ಹಿಡ್ದ ಹಾಡುತ್ತ ನಡಿಯೋ ಹಾದಿ ಬಿಡುವ. ಆ ಆ ಆ ಏನ್ ಕೇಳ್ತಾರಿ?
ಏನು ಕೇಳತ್ಯಾರ ನೋಡ್ರಿ. ಮೀರಿದೊಂದ ರಾಕ್ಷಸಿ ಐತಿ, ನಾ ನೋಡಿನಿ ಮೊದಲ.
ಹೌದ್ ಹೌದು.
ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಇಟ್ಟುಕೊಂಡು ಮನ್ಕೋತಿಳತಕ್ಕೆ ಆ ರಾಕ್ಷಸಿ ಹೆಸರೇನ?
ಹಾ ಹಾ
ನಾಲ ಕವಿ ಕೇಳಕತ್ತೆ ನಿಮಗ.
ಹಾ ಯಾರ್ರೀ?
ಯಾವ ನಮ್ಮ ಪಾನಮಂಗಳೂರು ದುರ್ಯೋಧನ ಮಾಸ್ತರ್ ಕೇಳತ್ಯಾರ ಮೋಹನದಾಸರ ತೇಳಿ.
ಹೌದೌದು.
ಮತ್ತ ಒಂದ ಕೂಸು ಹುಟ್ಟಿತಕಿಗೆ ಮಗ ಹುಟ್ಟಿತ, ಮಗನ ಕೊಳ್ಳಾಗ 1000 ಆನೆ ರುಂಡ ತಗೊಂಡ ಅಂದ ಒಂದು ಮಾಲಿ ಮಾಡಿ ಹಾಕ್ಯಾಳತಕಿ.
ಹಾ ಏನಾತತ್ರಿ? ಹಾ ಹಾ
1000 ಆನೆ ರುಂಡದ ಮಾಲಿ ಮಾಡಿ ಕೊಳ್ಳಾಗ ಹಾಕ್ತಾಳಂದ್ರ ಮಗ ಎಷ್ಟು ದೊಡ್ಡವ ಇರ್ಬೇಕ.
ಹೌದ್ ಹೌದ.
ಆ ಮಗನ ಹೆಸರು ಏನ?
ಹಾ ಬೇಕಲ್ಲ
ಮತ್ತ ರಾಕ್ಷಸಿ ಸಂಹಾರ ಆಗೈತಿ ಆತಕಿ, ಯಾರ ಕೈಯಾಗ ಆಗೈತಿ ಅಂತ ಕೇಳ್ತಾರ ಕವಿಗಳ.
ಕೇಳತಾರ.
ನೋಡೋಣ, ಅವರು ಶಾನೆ ಬಾಳ್ದಾರಿ. ಯಾಕಂದ್ರ ಎಲ್ಲ ನಾನ ಮಾಡಿ ನಾನ ದೊಡ್ಡವ, ಎಲ್ಲ ನನ್ನಿಂದ ಜಗತ್ತಾಗ್ಯದ.
ಹಾ ಹಾ
ಜಗತ್ತ ಆಗ್ಯದೈತಿ ಇಲ್ಲ ಅನ್ನಂಗಿಲ್ಲ. ಆದ್ರ ಏನ್ ಹೆಣ್ಣಿಂದ ಸ್ವಲ್ಪರೇ ಸಹಾಯ ತಗೊಂಡು ಮಾಡ್ರಿ ಏನ ಬಿಟ್ಟು ಮಾಡ್ರಿ ಬೇಕಲ್ಲ.
ಹೌದೌದು ಬೇಕಲ್ಲ.
ಯಾಕಂದ್ರ ನನ್ನ ಸಹಾಯ ಬಿಟ್ಟು ಇವತ್ತು ಅಪ್ಪ ಬೆಳಿಬೇಕು ಯಾವ ಕಬ್ಬೂರೂರಾಗ.
ಹಾ ಹಾ
ಮಾಸ್ತರ್ ಬಿರಿ ಬಹಳ ಐತಿ, ಪ್ರತಿ ಒಂದಕ್ಕೂ ನಾ ಇದ್ರನ ಮುಂದ ಸಾಗೋದೈತಿ, ಸೃಷ್ಟಿ ಇರ್ಲಿಕ್ಕೆ ಆಗಂಗಿಲ್ಲ.
ಹಂಗ್ಯಾಂಗ?
ಎಂತ ಇವ್ರ ಅಪ್ಪ ಬಂದು ಸಲಾಮ್ ಹೊಡೆದ ಮಣ್ಣು ತಗೊಂಡು ಹೋದಾಗ ಮುಂದೆ ಎರಡು ಗೊಂಬೆ ತಯಾರಾಗಬೇಕಾಗೈತಿ. ಮಣ್ಣ ಕೊಟ್ಟಿರ್ಕ ಎಲ್ಲಿ ಗೊಂಬೆ ಮಾಡ್ತಿದ್ದಿ?
ಹಾ ಹಾ
ಅದ್ರ ದಗದೆಲ್ಲ ಅನ್ಕ ಐತಿ, ಇರ್ಲಿ. ಯಾಕಂದ್ರ ಪ್ಯಾಂಟುನು ಇದಾವ ಒಂದೊಂದು ಒಂದೊಂದು.
ಹಾ ಹಾ
ಈಗ ಒಂದನೇಂತೆ ಎರಡನೇಂತೆ ಮೂರನೇಂತೆ ಹಂಗ ಹತ್ತನೇಂತೆ ಸಾಲಿ ಹೋಗ್ಬೇಕಾದ್ರ 1 2 3 ಅದಾವಲ್ಲ, ಹಂಗ ಒಂದೊಂದು ಬೆಳೆಸ್ಬೇಕಾದ್ರ ಒಂದೊಂದು ಪ್ಯಾಂಟುನಿಗೆ ಅದಾವ.
ಹಂಗ ಅದಾವ್ರಿ.
ನೋಡು, ಅವ್ರಿಗೆ ಒಂದು ಸಂದ ಕೊಟ್ಟು ಬಿಡ್ರಿ, ಅವರು ಏನೇನು ಹಾಡ್ತಾರ ನೋಡುನು.
ಹಾ
ಹಾದಿ ಹಿಡದ ಹಾಡೋತ ನಡೆಯೋ ಹಾದಿ ಬಿಡುವುದಲ್ಲ,
ಏ
ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.